ನಮಸ್ತೆ ಎಲ್ಲರಿಗೂ. ಕಳೆದ ವಿಡಿಯೋಗಳಲ್ಲಿ FLN action plan ಬರೆಯೋದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಅನುಬಂಧ 4.1A ಈ ಒಂದು ಫಾರ್ಮ್ಯಾಟ್ ಏನಿದೆ ಇದರ ಒಂದು ಫಿಲ್ ಮಾಡೋದ್ರ ಬಗ್ಗೆ ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಮೊದಲನೇದಾಗಿ ಪ್ರತಿಯೊಂದು ಕ್ಲಾಸಿಗೂ ಪ್ರತಿ ಸಬ್ಜೆಕ್ಟಿಗೂ ನಾವು ಈ ಒಂದು ಫಾರ್ಮ್ಯಾಟನ್ನು ಇಟ್ಕೊಳ್ಬೇಕು. ಇಲ್ಲಿ ವಿದ್ಯಾರ್ಥಿಯ ಹೆಸರು ಅಂದರೆ ತರಗತಿಯಲ್ಲಿರುವ ಪ್ರತಿ ವಿದ್ಯಾರ್ಥಿಯ ಹೆಸರನ್ನು ಬರ್ಕೋಬೇಕು. ಅಂದರೆ ಇಲ್ಲಿ ಈ ಒಂದು ಫಾರ್ಮ್ಯಾಟಲ್ಲಿ ಬರೀ FLN ವಿದ್ಯಾರ್ಥಿಗಳಷ್ಟೇ ಬರೋದಿಲ್ಲ, ಪ್ರತಿ ವಿದ್ಯಾರ್ಥಿಯ ಹೆಸರನ್ನು ಬರ್ಕೊಂಡು ಏನು 1ರಿಂದ 17 ಕಲಿಕಾ ಫಲಗಳಲ್ಲಿ ಬುನಾದಿ ಸಂಖ್ಯಾಜ್ಞಾನ ಮತ್ತು ಸಾಕ್ಷರತೆಗೆ ಸಂಬಂಧಿಸಿದಂತೆ 17 ಕಲಿಕಾ ಫಲಗಳಲ್ಲಿ ನಾವು ಸಾಫಲ್ಯ ಪರೀಕ್ಷೆಯನ್ನು ಮಾಡಿರ್ತೀವಿ. 17 ಕಲಿಕಾ ಫಲಗಳು ಒಳಗೊಳ್ಳುವಂತೆ ಸಾಫಲ್ಯ ಪರೀಕ್ಷೆ ಮಾಡಿರ್ತೀವಿ. ಅದರಲ್ಲಿ A, B ಅಂತ ಕೊಟ್ಕೊಂಡಿರ್ತೀವಿ. ಅಷ್ಟಾದಮೇಲೆ ನಾವು ಈ ಒಂದು ಫಾರ್ಮೆಟಲ್ಲಿ BB, B, P ಮತ್ತು A ಈ ಒಂದು ರೂಬ್ರಿಕ್ಸ್ಗಳನ್ನು ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಕನಿಷ್ಠ ಅಂದರೆ BB, ಪ್ರಾಥಮಿಕ ಅಂದರೆ B, ಪ್ರಾವೀಣ್ಯತೆ ಅಂದರೆ P, ಸುಧಾರಿತ ಅಂದರೆ A. ಈ ಒಂದು ರೂಬ್ರಿಕ್ಸ್ಗಳನ್ನು ನಾವು ಯಾವ ಆಧಾರದ ಮೇಲೆ ಕೊಡಬೇಕು ಅಂತ ನಾನು ನನ್ನ ಕಳೆದ ವಿಡಿಯೋಗಳಲ್ಲಿ FLN action plan Kannada ಮತ್ತು ಮ್ಯಾಥ್ಸ್ ಎರಡೂ ಕೂಡ ಹಾಕಿದ್ದೀನಿ. ದಯಮಾಡಿ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ. ಈ ಒಂದು ಫಾರ್ಮ್ಯಾಟಲ್ಲಿ FLNನ ಬಿಟ್ಟು ಉಳಿದೆಲ್ಲ ಮಕ್ಕಳು ಕೂಡ ಎ ಈ ಒಂದು ರೂಬ್ರಿಕ್ಸಲ್ಲಿ ಬರ್ತಾರೆ. ಸುಧಾರಿತ ಎ ಅಂತ ಕೊಟ್ಕೋಬೇಕು. ಏನಿಲ್ಲಿ ಪ್ರತಿಯೊಂದು ವಿದ್ಯಾರ್ಥಿಗಳ ಹೆಸರನ್ನು ಬರ್ಕೋತೀವಿ. ಇಲ್ಲಿ ವಿದ್ಯಾರ್ಥಿಗಳನ್ನ ಹೆಸರನ್ನು ಬರ್ಕೊಂಡಾಗ FLN ವಿದ್ಯಾರ್ಥಿಗಳನ್ನು ಬಿಟ್ಟು ಉಳಿದೆಲ್ಲ ವಿದ್ಯಾರ್ಥಿಗಳು ಕೂಡ ಈ ಒಂದು ಕಲಿಕಾ ಫಲಗಳನ್ನು ಸಾಧಿಸಿದವರು. ಹಾಗಾಗಿ ಅವರೆಲ್ಲರೂ ಇದರಲ್ಲಿ ಸುಧಾರಿತರು. ಹಾಗಾಗಿ ನಾವು ಈ ಒಂದು 9 ಸಾಕ್ಷರತಾ ಕಲಿಕಾ ಫಲಗಳು, ಅದೇ ರೀತಿಯಾಗಿ 8 ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದ ಕಲಿಕಾ ಫಲಗಳು, ಇವುಗಳಲ್ಲಿ ನಾವು FLN ಮಕ್ಕಳನ್ನು ಬಿಟ್ಟು ಉಳಿದ ಮಕ್ಕಳಿಗೆ ಎ ಅಂತ ಕೊಟ್ಕೋಬೇಕು. FLN ಮಕ್ಕಳಲ್ಲಿ ಪ್ರಾವೀಣ್ಯತೆ ಅಂತ ಯಾರಿಗೆ ಕೊಡಬೇಕು, ಪ್ರಾಥಮಿಕ ಅಂತ ಯಾರಿಗೆ ಕೊಡಬೇಕು, ಅದೇ ರೀತಿಯಾಗಿ ಕನಿಷ್ಠ ಅಂತ ಯಾರಿಗೆ ಕೊಡಬೇಕು ಅಂತ. FLN ಮಕ್ಕಳಲ್ಲಿ P ಪ್ರಾವೀಣ್ಯತೆ ಅಂತ ಯಾರಿಗೆ ಕೊಡಬೇಕು? ಉದಾಹರಣೆ ನೋಡಿ, ನಾನು 10N ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದಂತೆ ಈ ಒಂದು ಕಲಿಕಾ ಫಲಗಳನ್ನು ತಗೊಳ್ತೀನಿ. ಇಲ್ಲಿ ವಸ್ತುಗಳನ್ನು ಎಣಿಸಬೇಕು ಅಂದರೆ 99ರ ತನಕ ಅವರಿಗೆ ಎಣಿಸಿದರೆ ಈ ಒಂದು ಕಲಿಕಾ ಫಲವನ್ನು ಅವರು ಸಾಧಿಸಿದ್ದಾರೆ ಅಂತ ಅರ್ಥ. ಇವಾಗ ಒಬ್ಬ ವಿದ್ಯಾರ್ಥಿ ಅವನು ಈ ಒಂದು ಕಲಿಕಾ ಫಲದಲ್ಲಿ ಅವನು 99ರ ತನಕ ಅವನು ಆರಾಮಾಗಿ ಎಣಿಸ್ತಾನೆ, FLN ವಿದ್ಯಾರ್ಥಿ ಎಣಿಸ್ತಾನೆ ಅಂದರೆ ಒಂದು ವಿದ್ಯಾರ್ಥಿ ಈ ಒಂದು ಕಲಿಕಾ ಫಲದಲ್ಲಿ P. ಈ ರೀತಿಯಾಗಿ FLN ವಿದ್ಯಾರ್ಥಿಗಳಲ್ಲಿ ಅವರು 17 ಕಲಿಕಾ ಫಲಗಳಲ್ಲಿ ಯಾವುದು ಅವರಿಗೆ ಬರುತ್ತೆ ಆ ಒಂದು ಕಲಿಕಾ ಫಲಕ್ಕೆ P ಅಂತ ನಾವು ಎಂಟ್ರಿ ಮಾಡ್ಕೋಬೇಕು.
ಇವಾಗ ಬುನಾದಿ ಸಾಕ್ಷರತೆಗೆ ಸಂಬಂಧಿಸಿದಂತೆ ಮೊದಲನೇ ಒಂದು ಕಲಿಕಾ ಫಲವನ್ನು ನೋಡೋಣ. ಇಲ್ಲಿ ನಾನು ಕಳೆದ ವಿಡಿಯೋಗಳಲ್ಲಿ ಹೇಳಿದ ಹಾಗೆ ಮೊದಲನೇ ಕಲಿಕಾ ಫಲ ಏನಿದೆ, ಓರಲ್ ಇದು ಪಠ್ಯಪುಸ್ತಕದಲ್ಲಿರುವ ಕಥೆಗಳನ್ನು ಓದುವರು ಮತ್ತು ವಿವರಿಸುವರು ಅಂತ ಇದೆ. ಇಲ್ಲಿ ಯಾವಾಗ ನಾವು BB ತಗೋಬೇಕು? ಕಥೆಯನ್ನು ಓದಲಿಕ್ಕೆ ಕಷ್ಟಪಡ್ತಾರೆ, ಏನು ಓದೋಕ್ಕೆ ಬರಲ್ಲ ಅಂಥವರಿಗೆ BB. ಪ್ರಾಥಮಿಕ ಬಿ ಅಂತ ಯಾರಿಗೆ ಕೊಡಬೇಕು? ಕೆಲವು ಅಕ್ಷರಗಳನ್ನು ನಾವು ಒಂದು ಪುಸ್ತಕವನ್ನು ಕೊಟ್ಟು ಅಥವಾ ಒಂದು ಪ್ಯಾರಾಗ್ರಾಫ್ ಕೊಟ್ಟು ಓದು ಅಂತ ಹೇಳಿದಾಗ ಅಲ್ಲಿರುವ ಅಕ್ಷರಗಳನ್ನು ಅವರು ಗುರುತಿಸ್ತಾರೆ. ಅವರಿಗೆ ಯಾವುದು ಈಸಿ ಆಗಿರುತ್ತೆ ಅಂತಹ ಪದಗಳನ್ನು ಮಾತ್ರ ಹೇಳ್ತಾರೆ. ಅಂತಹ ಮಕ್ಕಳಿಗೆ ನಾವು ಪ್ರಾಥಮಿಕ ಬಿ ಅಂತ ಕೊಡ್ತೀವಿ. ಪ್ರಾವೀಣ್ಯತೆ ಅಂದ್ರೇನು? ಒಂದು ಕತೆ ಹೇಳಪ್ಪ ಅಥವಾ ಒಂದು ಪೇಜನ್ನು ಕೊಟ್ಟು ಇದನ್ನು ಓದು ಅಂತ ಹೇಳಿದಾಗ ಅವರು ಅಲ್ಲಿರುವಂತಹ ಅಕ್ಷರಗಳನ್ನಾಗಲಿ ಪದಗಳನ್ನಾಗಲಿ ಸ್ಪಷ್ಟವಾಗಿ ಓದ್ತಾ ಇದ್ದಾರೆ ಅಂದರೆ ಅವರಿಗೆ ಪಿ ಅಂತ ಕೊಟ್ಕೋಬೇಕು. ಇದನ್ನು ನಾನು ಕಳೆದ ಒಂದು ವಿಡಿಯೋಗಳಲ್ಲಿ ಹಂಚ್ಕೊಂಡಿದ್ದೇನೆ. ಈ ರೀತಿಯಾಗಿ ಎಲ್ಲ ರೂಬ್ರಿಕ್ಸ್ಗಳನ್ನು ಎಂಟ್ರಿ ಮಾಡಿದ ತಕ್ಷಣ ನಾವು ಕಲಿಕಾ ಫಲವಾರು ಒಟ್ಟು BB ಎಷ್ಟು, ಬಿ ಎಷ್ಟು, ಪಿ ಎಷ್ಟು, ಎ ಎಷ್ಟು ಅಂತ ಎಂಟ್ರಿ ಮಾಡ್ಕೋಬೇಕು. ಅಂದರೆ ಒಂದನೇ ಕಲಿಕಾ ಫಲದಲ್ಲಿ ಒಟ್ಟು BB ಎಷ್ಟು ತೆಗೆದಿದ್ದಾರೆ, ಪಿ ಎಷ್ಟು ತೆಗೆದಿದ್ದಾರೆ, ಎರಡನೇ ಕಲಿಕಾ ಫಲಕ್ಕೆ ಒಟ್ಟು ಬಿ ಎಷ್ಟು ತೆಗೆದಿದ್ದಾರೆ, ಈ ರೀತಿ ಮೂರನೇ ಕಲಿಕಾ ಫಲಕ್ಕೆ ಒಟ್ಟು BB ಎಷ್ಟು, ಬಿ ಎಷ್ಟು, ಪಿ ಎಷ್ಟು, ಎ ಎಷ್ಟು, ಈ ರೀತಿಯಾಗಿ ನಾವು ಕಲಿಕಾ ಫಲವಾರು ರೂಬ್ರಿಕ್ಸ್ಗಳನ್ನು ಟೋಟಲ್ ಮಾಡಬೇಕು. ಇಲ್ಲಿ ನೋಡಿ, ಒಟ್ಟು ಎ ಅಂದರೆ ಇಲ್ಲಿ ನಮಗೆ FLN ವಿದ್ಯಾರ್ಥಿಗಳನ್ನು ಬಿಟ್ಟು ಉಳಿದ ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೋ ಆ ಒಂದು ವಿದ್ಯಾರ್ಥಿಗಳ ಸಂಖ್ಯೆ ಈ ಕೊನೆಯ ಒಂದು ಸಾಲಿನಲ್ಲಿ ಬರುತ್ತೆ. ಈ ರೀತಿಯಾಗಿ ನಾವು ಮಕ್ಕಳ ಕಲಿಕಾ ಫಲವಾರು ಸಾಧನೆಯ ಶಾಲಾ ಹಂತದ ನಮೂನೆ ಅನುಬಂಧ 4(1)(a) ಈ ಒಂದು ನಮೂನೆಯನ್ನು ಪ್ರತಿಯೊಂದು ವಿಷಯಕ್ಕೆ ನಾವು ಇಟ್ಕೊಳ್ಬೇಕಾಗತ್ತೆ. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತೇನೆ. Thank you for watching.